ದೆಹಲಿ ಏರ್ಪೋರ್ಟ್ಗೆ ಕನ್ನಡಿಗರು ಬಂದಿಳಿದಿದ್ದಾರೆ. ಕಾಶ್ಮೀರದಿಂದ ದೆಹಲಿ ಏರ್ಪೋರ್ಟ್ಗೆ ಬಂದಿಳಿದ ಕನ್ನಡಿಗರು ಎರಡು ಮೃತದೇಹಗಳ ಸಮೇತ ದೆಹಲಿಯಲ್ಲಿ ಲ್ಯಾಂಡಿಂಗ್. ಇನ್ನು ಏರ್ಪೋರ್ಟ್ ಲಾಂಜ್ನಲ್ಲಿಯೇ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕರ್ನಾಟಕ ಭವನದ ಅಧಿಕಾರಿಗಳಿಂದ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮಧ್ಯರಾತ್ರಿ ಒಂದು ಹದಿನೈದಕ್ಕೆ ವಿಮಾನ ದೆಹಲಿಯಿಂದ ಹೊರಡಲಿದೆ. ಮುಂಜಾನೆ ನಾಲ್ಕು ಗಂಟೆ ಸುಮಾರಿಗೆ ಬೆಂಗಳೂರನ್ನ ತಲುಪಲಿದೆ ವಿಮಾನ. ಸಂತ್ರಸ್ತ ಕನ್ನಡಿಗರ ಜೊತೆ ಆಗಮಿಸಿದ್ದಾರೆ ಸಂಸದ ತೇಜಸ್ವಿ ಸೂರ್ಯ. ನಿನ್ನೆ ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ದಾಳಿಯಲ್ಲಿ ಇಬ್ಬರು ಕನ್ನಡಿಗರು ಮೃತಪಟ್ಟಿದ್ದಾರೆ. ಶಿವಮೊಗ್ಗ ಮೂಲದ ಮಂಜುನಾಥ್ ಹಾಗೆಯೇ ಬೆಂಗಳೂರಿನ ಮತ್ತಿಕೆರೆಯ ಸುಂದರನಗರದ ಭರತ್ ಭೂಷಣ್ ಇಬ್ಬರೂ ಕೂಡ ಉಸಿರು ಚೆಲ್ಲಿದ್ದಾರೆ. ಇಬ್ಬರ ಮೃತದೇಹದ ಸಮೇತ ಇದೀಗ ಕನ್ನಡಿಗರು ದೆಹಲಿಗೆ ಆಗಮಿಸಿದ್ದಾರೆ. ಸುರಕ್ಷಿತರಾಗಿ ಇರುವಂತಹ ಕನ್ನಡಿಗರನ್ನು ಕೂಡ ವಾಪಸ್ ಕರೆಯುವ ತರುವಂತಹ ಪ್ರಯತ್ನ. ಅವರೆಲ್ಲರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಗಮನಿಸ್ತಾ ಇದ್ದೀರಿ, ದೆಹಲಿಯ ಕರ್ನಾಟಕ ಭವನದ ಅಧಿಕಾರಿಗಳಿಂದ ಎಲ್ಲ ಕನ್ನಡಿಗರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಮಧ್ಯರಾತ್ರಿ ಒಂದು ಹದಿನೈದರ ಸುಮಾರಿಗೆ ವಿಮಾನ ದೆಹಲಿಯಿಂದ ಹೊರಡುತ್ತೆ. ಬೆಂಗಳೂರಿಗೆ ಬೆಳಗ್ಗೆ ನಾಲ್ಕು ಗಂಟೆ ಸುಮಾರಿಗೆ ಬಂದು ರೀಚ್ ಆಗಲಿದೆ.
ಜೊತೆ ಬಂದಿರುವಂಥ ಈ ಫ್ಲೈಟ್ನಲ್ಲಿ ಒಂಬತ್ತು ಜನ ಬೆಂಗಳೂರಿನ ಸುಜಾತ ಅವರ ಹಸ್ಬೆಂಡು ಮತ್ತು ಪಲ್ಲವಿ ಅವರ ಹಸ್ಬೆಂಡು ಮಂಜುನಾಥ್ ಅವರ ಪಾರ್ಥಿವ ಶರೀರ, ಅವರ ಕುಟುಂಬಸ್ಥರು. ಈ ಫ್ಲೈಟ್ನಲ್ಲಿ ಹನ್ನೊಂದು ಜನ ಇರುವಂಥದ್ದು. ಅಲ್ಲಿಂದ ಡಿ ಜಿ ಸಿ ಎ ಮತ್ತು ಲೋಕಲ್ ಪೊಲೀಸು, ಹಾಸ್ಪಿಟಲ್ ಅಥಾರಿಟೀಸು ಎಲ್ಲರ ಜೊತೆ ಪೊಲೀಸ್ ಎಲ್ಲರದ್ದು ಕೋಆರ್ಡಿನೇಷನ್ ಮಾಡಿ ಬಾಡಿ ಫ್ಲೈಟಲ್ಲಿ ತೊಗೊಂಡು ಬಂದಿದೆ. ಈಗ ರಾತ್ರಿ ಒಂದು ಗಂಟೆ ಹತ್ತು ನಿಮಿಷಕ್ಕೆ ಇಲ್ಲಿಂದ ಬೆಂಗಳೂರಿಗೆ ಫ್ಲೈಟ್ ಇದೆ. ಎಲ್ಲರೂ ಒಂದೇ ಫ್ಲೈಟಲ್ಲಿ ತೆಗೆದುಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಡಿಲೇ ಆಗಿರುವಂಥದ್ದು.